ನಮಸ್ಕಾರ ಸ್ನೇಹಿತರೆ, ನೀರಿನ ಬವಣೆಯಿಂದಾಗಿ ದೇಶವೇ ಕಂಗೆಡುವಂತಾಗಿದೆ. ಇಂತಹ ಸಂದರ್ಭದಲ್ಲಿ ಕರ್ನಾಟಕದ ಕೆಲವು ಡ್ಯಾಮ್ಗಳ ಪರಿಸ್ಥಿತಿ ಹೇಗಿದೆ ಎಂದು ಮತ್ತು ನೀರೇ ಇಲ್ಲದೆ ಜನರು ಗ್ರಾಮಗಳನ್ನು ತೊರೆಯುತ್ತಿರುವುದು, ಹಾಗೆಯೇ ಕೊಳವೆ ಬಾವಿಗಳಲ್ಲಿ ನೀರು ಬತ್ತಿ ಹೋಗಿರುವುದು, ಈ ಎಲ್ಲ ವಿಷಯಗಳನ್ನು ಕುರಿತಾಗಿ ತಿಳಿದುಕೊಳ್ಳೋಣ. ಕರ್ನಾಟಕದ ಪ್ರಮುಖ ಜಲಾಶಯಗಳಲ್ಲಿ ಒಂದಾಗಿರುವಂತಹ ತುಂಗಭದ್ರಾ ಜಲಾಶಯವು 105.78 TMC ನೀರನ್ನು ಹೊಂದಿಡುವಂಥ ಸಾಮರ್ಥ್ಯವನ್ನು ಹೊಂದಿದೆ. ಇಂತಹ ಡ್ಯಾಮ್ನಲ್ಲಿ ಪ್ರಸ್ತುತವಾಗಿ 8.6 TMC ನೀರನ್ನು ಸಂಗ್ರಹವಾಗಿದೆ. ಈ 7 ವರ್ಷಗಳಲ್ಲಿ ಅತಿ ಕಡಿಮೆ ನೀರನ್ನು ಹೊಂದಿರುವಂತಹ ಒಂದು ಪರಿಸ್ಥಿತಿಗೆ ತುಂಗಭದ್ರಾ ಜಲಾಶಯ ಬಂದು ತಲುಪಿದೆ. ಇದೇ ತುಂಗಭದ್ರಾ ಜಲಾಶಯದಲ್ಲಿ ಕಳೆದ ವರ್ಷ ಸರಿಸುಮಾರು 35.35 TMC ನೀರು ಸಂಗ್ರಹವಾಗಿತ್ತು. ಆದರೆ ಅದಕ್ಕೆ ತದ್ವಿರುದ್ಧವೆನ್ನುವಂತೆ ಕೇವಲ 8.96 TMC ನೀರು ಮಾತ್ರ ಸಂಗ್ರಹವಾಗಿದೆ. ಪ್ರಸ್ತುತ ಈ ನೀರು ಸಾಕಷ್ಟು ಕಡಿಮೆ ಮೊತ್ತಕ್ಕೆ ಅಥವಾ ಕಡಿಮೆ ಮಟ್ಟಕ್ಕೆ ಇಳಿದಿದೆ ಅಂತ ಹೇಳಬಹುದು. ಹಾಗೆಯೇ ಹಾರಂಗಿ ಜಲಾಶಯವು 8.5 TMC ನೀರನ್ನು ಹೊಂದಿಡುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ಇಂತಹ ಡ್ಯಾಮ್ನಲ್ಲಿ ಈಗ ಕೇವಲ 2.6 TMC ನೀರು ಸಂಗ್ರಹವಾಗಿದೆ. ಇದರಿಂದ ತಿಳಿಯುತ್ತದೆ ಸಾಕಷ್ಟು ಜಲಾಶಯಗಳು ತಮ್ಮ ನೀರಿನ ಮಟ್ಟವನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳುತ್ತಿವೆ ಎನ್ನುವುದು. ಇಂತಹ ಕಾಳಮ್ಮನವಾಡಿ ಜಲಾಶಯದಿಂದ ಬೆಳಗಾವಿ ಜಿಲ್ಲೆಗೆ ನೀರನ್ನು ಹರಿಸಲಾಗುತ್ತದೆ. ಇಲ್ಲಿ ರಾಜ್ಯಗಳ ನಡುವಿನ ಒಪ್ಪಂದದಂತೆ 4 TMC ನೀರನ್ನು ಕರ್ನಾಟಕಕ್ಕೆ ಒದಗಿಸಲಾಗುತ್ತದೆ. ಆದರೆ ಅಲ್ಲಿಂದ ಸರಿಯಾಗಿ ನೀರು ಬಂದು ತಲುಪುತ್ತಿಲ್ಲ ಮತ್ತು ಆ 4 TMC ನೀರು ಏನಕ್ಕೂ ಸಾಲುತ್ತಿಲ್ಲ ಎಂದು ರೈತರು ಆಗ್ರಹಿಸುತ್ತಿದ್ದಾರೆ. ಜೊತೆಗೆ 8 TMC ನೀರನ್ನು ಬಿಡಬೇಕು ಎಂದು ರೈತರು ಪಟ್ಟು ಹಿಡಿದು ಕುಳಿತಿದ್ದಾರೆ. KRSನ ನೀರಿನ ಪ್ರಮಾಣವನ್ನು ಕುರಿತು ತಿಳಿದುಕೊಳ್ಳೋಣ. ಮೈಸೂರು ನಗರವೊಂದರಲ್ಲೇ 13,50,000 ಜನ ವಾಸವಾಗಿದ್ದಾರೆ. ಪ್ರಸ್ತುತ ಇವರಿಗೆ ಕುಡಿಯಲು 3.5 TMC ನೀರು ಅಗತ್ಯವಾಗಿದೆ. ಪ್ರಸ್ತುತ KRSನಲ್ಲಿ 90 ಅಡಿ ನೀರಿದ್ದು ಡೆಡ್ ಸ್ಟೋರೇಜನ್ನು ಸೇರಿ 16 TMC ನೀರು ಕುಡಿಯಲು ಮಾತ್ರ ಬಳಸಲು ಯೋಗ್ಯವಾಗಿದೆ. ಕಬಿನಿ ಜಲಾಶಯವು 12 TMC ನೀರನ್ನು ತನ್ನಲ್ಲಿ ಡೆಡ್ ಸ್ಟೋರೇಜನ್ನು ಸೇರಿ ಒಳಗೊಂಡಿದೆ. ಈ ನೀರು ಸಾಕಾಗದೆ ಸರ್ಕಾರ 40 ಖಾಸಗಿ ಬೋರ್ವೆಲ್ ಮಾಲೀಕರೊಂದಿಗೆ ಒಪ್ಪಂದವನ್ನು ಸಹ ಮಾಡಿಕೊಂಡಿದೆ. ಇಷ್ಟೇ ಅಲ್ಲದೆ ಸಾಕಷ್ಟು ವಿಧಾನಸಭಾ ಕ್ಷೇತ್ರಗಳ ಪರಿಸ್ಥಿತಿಯು ಸಹ ಸಾಕಷ್ಟು ಬಿಗಡಾಯಿಸುತ್ತಾ ಹೋಗಿದೆ. ಅದರಲ್ಲಿ KR Puram ಸಹ ಒಂದು. ಈ ವಿಧಾನಸಭಾ ಕ್ಷೇತ್ರದಲ್ಲಿ 7 ವಾರ್ಡುಗಳಿದ್ದು ಪ್ರತಿ ವಾರ್ಡಿನಲ್ಲಿಯೂ ಸಹ 200ರಿಂದ 300 ಕೊಳವೆ ಬಾವಿಗಳಿವೆ. ಹಲವಾರು ಬಾವಿಗಳು ಇದರಲ್ಲಿ ಈಗಾಗಲೇ ಬತ್ತಿ ಹೋಗಿವೆ. ಹೊಸದಾಗಿ ಕೊರೆಸುತ್ತಿರುವಂತಹ ಬಾವಿಗಳು ಸಹ ನೀರು ಬರುತ್ತಿಲ್ಲ. ಇಲ್ಲೇ ಸಮೀಪದಲ್ಲಿರುವಂತಹ ಕಲ್ಕೆರೆ ಎಂಬ ಗ್ರಾಮದಲ್ಲಿ ಕುಡಿಯುವ ನೀರಿನ ಟ್ಯಾಂಕರನ್ನು ಆರ್ಡರ್ ಮಾಡಿದರೂ ಸಹ ಬರುತ್ತಿಲ್ಲ. ಇನ್ನೇನು ಕೆಲವು ದಿನಗಳಲ್ಲಿ ಮನೆ ತೊರೆಯುವ ಸಂದರ್ಭ ಬಂದೊದಗಬಹುದು ಎಂದು ಅಲ್ಲಿಯ ಗ್ರಾಮಸ್ಥರು ತಿಳಿಸುತ್ತಿದ್ದಾರೆ. ಸಾಮಾನ್ಯವಾಗಿ ಕುರಿಗಾಯಿಗಳು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕಾಗಿ ಮೇವನ್ನು ಅರಸಿ ಹೋಗುವುದು ಸಾಮಾನ್ಯ ವಿಚಾರ. ಆದರೆ ಕೊಪ್ಪಳ ಜಿಲ್ಲೆಯಲ್ಲಿ ಒಣ ಮತ್ತು ಹಸಿರು ಮೇವಿನ ಸಮಸ್ಯೆ ಉಂಟಾಗಿ ಮತ್ತು ಕುಡಿಯುವ ನೀರು ಸಹ ಇಲ್ಲವೆಂದು ಸಾಕಷ್ಟು ಕುರಿಗಾಯಿಗಳು ಅಲ್ಲಿಂದ ಗಿರಾವೆ ಹೊರಟಿದ್ದಾರೆ.
ಬೆಂಗಳೂರಿನ ಜಲಮಂಡಳಿ ನಿರ್ವಹಣೆ ಮಾಡುತ್ತಿದ್ದಂಥ 16,781 ಬೋರ್ವೆಲ್ಗಳ ಪೈಕಿ ಸುಮಾರು 6,997 ಬೋರ್ವೆಲ್ಗಳು ಈಗಾಗಲೇ ಬತ್ತಿ ಹೋಗಿವೆ. ಇದು ಆರಂಭದಲ್ಲಿ ಇಷ್ಟೆಲ್ಲ ಬತ್ತಿ ಹೋಗಿರುವುದು. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಬೋರ್ವೆಲ್ಗಳು ಬತ್ತಿ ಹೋಗುವ ಆತಂಕವನ್ನು ತಜ್ಞರು ವ್ಯಕ್ತಪಡಿಸಿದ್ದಾರೆ. ಇದು ಸಾಕಷ್ಟು ಕುಡಿಯುವ ನೀರಿನ ಸಮಸ್ಯೆಯನ್ನು ತಂದೊಡ್ಡುವುದು ಖಚಿತವಾಗಿದೆ.